ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಇಷ್ಟೆಲ್ಲಾ ಪ್ರಕರಣಗಳು ನಡೀತಾ ಇರಬೇಕಾದ್ರೆ ಆ ಕಾಮಾಂಧ ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟಿದಾನ. ಒಂದು ಶಬ್ದನೂ ಕೂಡ ಬಾಯಿ ಮಾತಾ ಬರ್ತಾ ಇಲ್ಲ ಅವನಿಗೆ. ಅದ್ರ ಜೊತೆಗೆ ಈ ಸರ್ಕಾರ ಕೂಡ ಒಂದು ಇದು ಏನ್ ನಡೀತಾ ಇದೆ ಅಂತಕ್ಕಂಥ ಪ್ರಶ್ನೆನೂ ಮಾಡ್ತಾ ಇಲ್ಲ. ಅದ್ರನ್ನ ಬಿಟ್ಟು ಎಸ್ ಐ ಟಿನ ರಚನೆ ಆಗಿರ್ಬೇಕಾದ್ರೆ ಎಸ್ ಐ ಟಿ ಕೂಡ ಈ ಒಂದು ಪ್ರಕರಣದ ಬಗ್ಗೆ ತನಿಖೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಇದು ಯಾಕೆ ನಡೀತು, ಇದು ಯಾಕೆ ನಡೀತಾ ಅದ? ಸೊ ಹಾಗಾದ್ರೆ ಏನ್ ನಡೀತು ನೋಡ್ರಿ, ಈ ಲಾಡ್ಜ್ನಾಗ ಇದು ಬರೀ ಒಂದೇ ಪ್ರಕರಣ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲೂ ಕೂಡ ಈ ರೀತಿ ಪ್ರಕರಣಗಳು ಆಗ್ತಾ ಇರಬೇಕಾದ್ರೆ ಸುಮಾರು ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ಯಾವ ರೀತಿ ಪ್ರಕರಣ ಆಗ್ತಾ ಇರ್ಬೇಕು ನೋಡ್ರಿ. ಅವಾಗ C C T V camera ಇರಲಿಲ್ಲ, ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇರಲಿಲ್ಲ. ಅವಾಗ ಎಂಥ ಪ್ರಕರಣಗಳಾಗಿರ್ಬೇಕಲ್ಲಿ ಧರ್ಮಸ್ಥಳದಲ್ಲಿ. ಒಂದು ಕುಟುಂಬ ಮದುವೆಗೋಸ್ಕರ ಅಲ್ಲಿ ಹೋಗಿ ಒಂದು ರೂಮ್ ಬುಕ್ ಮಾಡ್ಕೊಂಡಿರ್ತಾರ, ದುಡ್ಡು ಕೊಟ್ಟು ರೂಮ್ ಬುಕ್ ಮಾಡ್ಕೊಂಡಿರ್ತಾರ. ಅಲ್ಲಿರ್ತಕ್ಕಂಥ ಆ ಲಾಡ್ಜ್ನಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಏನ್ ಹೇಳ್ತಾನಪ್ಪ ಅಂದ್ರ, ಈ ಹೋಗ್ತಿರ್ಬೇಕಾದ್ರೆ ಆ ರೂಮನ್ನ ನೀವು ಸ್ವಚ್ಛ ಮಾಡ್ಕೊಂಡು ಹೋಗ್ಬೇಕಂದ ಅಲ್ಲಿ ಜಗಳ ತೆಗಿತಾನ್ರಿ. ಆ ಒಂದು ನಾಲ್ಕೈದು ಜನರ ಕುಟುಂಬದ ಮೇಲೆ ಸುಮಾರು ಇಪ್ಪತ್ತು ಜನ ಆ ಹೋಟೆಲ್, ಆ ಲಾಡ್ಜ್ನ ಸಿಬ್ಬಂದಿಗಳು ಇವ್ರ ಮೇಲೆ ಅಚಾನಕ್ಕಾಗಿ ಜಗಳಕ್ಕೆ ಇಳಿದ್ಬಿಡ್ತಾರೆ. ಜಗಳಕ್ಕೆ ಇಳಿದಾಗ ಹೆಣ್ಣು ಮಕ್ಕಳ ಒಂದು ಬಟ್ಟೆನ ಹಿಡಿದು ಎಳೆಯೋದು, ಆಮೇಲೆ ಆ ಹೆಣ್ಣು ಮಕ್ಕಳ ತಂದೆಯನ್ನ ಎದೆ ಮೇಲೆ ಹಂಗೆ ಇಟ್ಕೊಂಡು ಹೋಗಿ ರೂಮ್ನ್ಯಾಗ ಲಾಕ್ ಮಾಡೋದು, ಮತ್ತೊಂದು ಹೆಣ್ಮಗಳಿಗೆ ನಿಮ್ಮಮ್ಮನ ನಿಮ್ಮಮ್ಮನ ಕೇಯ ಅಂತ ಇದು ಏನ್ ಮಾ ಭಾಡಿಸಿ ಮಕ್ಕಳು ಸೊಳೆ ಮಕ್ಕಳ್ರೆ, ನಾಲ್ಕು ಸೊಳೆ ಮಕ್ಕಳ ತಂದ ನಿಮ್ಮಮ್ಮನ ಕೇಯ ಅಂತ ಆ ಹೆಣ್ಮಗಳಿಗೆ. ಅಂದ್ರ ಈ dharmasthala LODGE ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರಲ್ಲಿ ಈ ರೀತಿ ಆಗ್ತಾ ಇರ್ಬೇಕಾದ್ರೆ ಆ ಒಂದು ಕಾಲದಲ್ಲಿ ಏನೇನು ಆಗಿರ್ಬೇಕಂತಕ್ಕಂಥ ತನಿಖೆ ಇಲ್ಲಿವರೆಗೂ ಯಾಕೆ ಪ್ರಾರಂಭ ಆಗಲಿಲ್ಲ? ಈ ಕೊಳಕ ಕಾಮಾಂಧ, ಈ ಸುಳ್ಳು ನಡೆದಾಡುವ ದೇವಮಾನವ, ಬಡ್ಡಿ ದಂಧೆ ಮಾಡುವ ದೇವಮಾನವ, ದಲಿತರ ಭೂ ಕಬಳಿಕೆಯನ್ನು ಮಾಡಿರ್ತಕ್ಕಂಥ ದೇವಮಾನವ, ಅದ್ರ ಜೊತೆಗೆ ಭೂರಹಿತ ಒಡೆಯ ಅಂತಕ್ಕಂಥ ಸುಳ್ಳು ದಾಖಲಾತಿಯನ್ನು ಕೊಟ್ಟು ಏಳು ಎಕರೆ ಸರ್ಕಾರದಿಂದ ಪಡೆದಿರ್ತಕ್ಕಂಥ ಒಂದು ಜಮೀನನ್ನ ಶಾಂತಿವನನೋ ಆ ವನನೋ ಈ ವನ ಮಾಡಿ ಅಶಾಂತಿಯನ್ನು ಸೃಷ್ಟಿಸ್ತಕ್ಕಂಥ ದೇವಮಾನವ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದಾನ, ಯಾಕೆ ಬಾಯಿ ಮುಚ್ಕೊಂಡು ಕೂತಿದಾನ ಇವನು? ಆ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ಅಂತಕ್ಕಂಥದ್ದು ನಡೀತಾ ಇದೆ. ಸೊ ಈ ಎಸ್ ಐ ಟಿದವ್ರು ಏನ್ ಮಾಡ್ತಾ ಇದಾರ ಅಂದ್ರೆ, ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮೊದಲನೇ ಮಾತು, ಅಲ್ಲಿ ಹೋಗಿ ಯಾರು ರೂಮ್ ಮಾಡಿರಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕಾಮಕರದಾರ. ಅಲ್ಲಿ ಆ ಲಾಡ್ಜ್ನ ಸಿಬ್ಬಂದಿಗಳು, ಮುಖ್ಯಸ್ಥನ ಕಾಮುಕ ಇರಬೇಕಾದ್ರೆ ಸಿಬ್ಬಂದಿಗಳು ಏನ್ರಿ ಅವ್ರಿಗೂ ಅದೇ ಬೇಕಾಗಿರ್ತದ. ಸೊ ಇಲ್ಲಿ ಚಿನ್ನಯ್ಯ ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತುಗಳು ಕೂಡ ಸತ್ಯ.
ಆದ್ರೆ ಚಿನ್ನಯ್ಯ ಯಾರ ಒಂದು ದಬ್ಬಾಳಿಕೆಗೆ, ಯಾರ ಒತ್ತಡಕ್ಕೆ ಮಣಿದು ಸುಳ್ಳು ಹೇಳಿಕೆಯನ್ನ ಕೊಟ್ಟು ಇವತ್ತು ಜೈಲು ಸೇರಿದಾನೋ ಗೊತ್ತಿಲ್ಲ. ಆ ವ್ಯಕ್ತಿಯನ್ನ ಎಸ್ ಐ ಟಿ ಕೂಡ ಬತ್ತಲೆ ಮಾಡಿ ಬರ್ದಾರ ಅಂದ್ರ ಈ ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡು ಕೂತ್ಯದ? ಜಯಂತ್ ಅವರನ್ನ ಕರೆದು ಅವರ ಕುಟುಂಬದ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸ ನಡೀತಂದ್ರ ಯಾಕೆ ಈ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತದ? ಯಾಕೆ ಈ ದರಿದ್ರ ದೇವಮಾನವ ಬಂದು ಮುಂದೆ ಹೇಳಿಕೆಯನ್ನ ಕೊಡ್ತಾ ಇಲ್ಲ? ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ಲ. ನಿಮ್ಮಮ್ಮನ ಕೇಯ ಅಂದ್ರೆ ಏನ್? ಇದರ ಅರ್ಥ ಏನು? ನಮಗೂ ಬೈಯಾಕ ಬರ್ತದ ರೀ, ಉತ್ತರ ಕರ್ನಾಟಕದವ್ರು ನಾವು. ನಾವು ಬೈಯೋದಿಲ್ಲ, ನಾವು ಡೈರೆಕ್ಟ್ ಗಜಮಾನನೇ, ಡೈರೆಕ್ಟ್ ಅದೇ ನಮ್ದು. ಸೊ ಇಂಥ ಸಂದರ್ಭದಲ್ಲಿ ಆ ಚಿನ್ನಯ್ಯನಿಗೆ ಆ ಚಿನ್ನಯ್ಯ ಕೆಲವೊಂದಿಷ್ಟು ಹೇಳಿಕೆಗಳನ್ನ ನೀಡಿದಾನ. ಲಾಡ್ಜ್ನಾಗ ಈ ರೀತಿ ಆಗ್ತದ, ಎಷ್ಟೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳನ್ನ ಮಾಡಿದಾರ, ಗಂಡ ಹೆಂಡತಿ ಜೋಡಿ ಮದುವೆ ಆಗಿ ಬಂದಾಗ ಗಂಡನನ್ನ ಕಟ್ಟಿ ಹಾಕಿ ಹೆಂಡತಿಯ ಮೇಲೆ ಅತ್ಯಾಚಾರ ಮಾಡಿ ಅವಳನ್ನು ಕೊಂದು ಗಂಡನ್ನು ಕೊಂದು ಅಲ್ಲಿ ದಫನ್ ಮಾಡಿರ್ತಕ್ಕಂಥ ಎಷ್ಟೋ ಪ್ರಕರಣಗಳನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಅಂಥ ಶವಗಳನ್ನು ನಾನು ಹೂತ್ ಹಾಕಿದ್ದೇನೆ ಅಂತಕ್ಕಂಥ ಚಿನ್ನಯ್ಯನ ಹೇಳಿಕೆಯನ್ನ ಇದೇ ಈ ಕಾಮುಕ ಗ್ಯಾಂಗ್, ಇದೇ ಈ ಕಾಮಾಂಧ ಅದನ್ನ ಚಿರಿ ತಿರುಚಿ ಅವನ ಹೆಂಡತಿಯನ್ನ ಬಲೆಗೆ ಹಾಕೊಂಡು ಅವಳಿಗೆ ಜೀವ ಬೆದರಿಕೆಯನ್ನ ನೀಡಿ ಚಿನ್ನಯ್ಯನ ಕಡೆಯಿಂದ ಉಲ್ಟಾ ಹೇಳಿಕೆಯನ್ನ ಹೊರಸೋದಕ್ಕೆ ಹೇಳಿದವನೇ ಈ ಕಾಮುಕ ವೀರೇಂದ್ರ ಜೈನ್. ಯಾಕೆ ಅನ್ಬೇಕಾಗ್ತದ ಅಂದ್ರ, ನಿನ್ನೆ ಆಗಿರ್ತಕ್ಕಂಥ ಪ್ರಕರಣಕ್ಕೆ ಒಂದು ಸುದ್ದಿಗೋಷ್ಠಿಯನ್ನ ಕರಿಬೇಕಾಗಿತ್ತಲ್ಲ ಇವನು, ಯಾಕೆ ಕರೀಲಿಲ್ಲ? ಯಾಕೆ ಕರೆಯಂಗಿಲ್ಲ ಗುರ್ತೇನ್ರಿ ಇವ? ಇವ್ ಮಾಡೋದೆಲ್ಲ ಮಾಡ್ಯಾನ್ರಿ, ಮಾಡೋದೆಲ್ಲ ಮಾಡ್ಯಾನ. ಈಗ ವಯಸ್ಸಾಗ್ಯದ, ಮೊದಲ ಥಂಡಿ ಭಾಳ, ಥಂಡಿ ಒಂದು ಭಾಳ, ಇವಂಗ ವಯಸ್ಸು ಬೇರೆ ಆಗ್ಯದ. ಇವಂದು ಏನಾಗೈತೆ ಅಂದ್ರ ಮಡಿಚಿ ಬಿದ್ದತ್ರಿ, ಹೊರಗೂ ಬರಂದಿಲ್ಲ, ಒಳಗೂ ಕುಂಡಂದಿಲ್ಲ, ಏನು ಮಾಡಬೇಕು ಅನ್ನೋದು ಅವಂಗ ತಿಳಿಯಂದಿಲ್ಲ. ಸೊ ಹೇಳಿಕೆ ಹೆಂಗೆ ಕೊಡ್ತಾನ? ಯಾಕಂದ್ರ ತನ್ನ ತಾಟಿನ್ಯಾಗ ಹುಳ ಬಿದ್ದದ, ಹೆಂಗೆ ಹೇಳವ ಅವ? ಈ ಹರ್ಷೇಂದ್ರ ಜೈನ್ ಎಲ್ಲಿ ಹೋದ? ಹ್ಮ್ ಆಮೇಲೆ ಈ ಬಿ ಜೆ ಪಿಯ ವಿಜಯೇಂದ್ರ, ವಿಜಯೇಂದ್ರ ಅಲ್ಲಿ ಹೆಣ್ಣು ಮಕ್ಕಳನ್ನ ಕೇಳ್ತಾ ಇದ್ದಾರೆ, ನಿನ್ನ ಧರ್ಮಸ್ಥಳದಲ್ಲಿ, ಆ ಲಾಡ್ಜ್ಗಳಲ್ಲಿ, ನನ್ನ ಮಂಜುನಾಥನ ಸನ್ನಿಧಿಯಲ್ಲಿ ಹೆಣ್ಣು ಮಕ್ಕಳನ್ನ ಕೇಳ್ತಾ ಇದ್ದಾರೆ, ನಿಮ್ಮೆಮ್ಮನ್ ಕೇಯ ಅಂತ ಇದ್ದಾರೆ, ಹೊಡೆದಕ್ಕೆ ಬಡ್ಯಾಗದಾರ ಬರಾಗದಾರ. ಎಲ್ಲಿದೀಪ ಮಿಸ್ಟರ್ ವಿಜಯೇಂದ್ರ? ನಿಮ್ಮೆಲ್ಲಾರ್ದು ಏನಪ್ಪಾ ಅಂದ್ರೆ ಒಂದು ಟೀಮ, ಇದು ಕಾಮುಕರ ತಂಡ, ಇದು ಇದೊಂದು ಕಾಮುಕರ ತಂಡ. ಈ ಕಾಮುಕರ ತಂಡದಲ್ಲಿ ಈ ರೀತಿಯ ಘಟನೆಗಳು ಇವ್ರಿಗೆ ಸಹಜ ಅದಾವ. ಆದ್ರ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇದರ ಜ್ಞಾನ ಯಾಕೆ ಬರ್ತಾ ಇಲ್ಲ? ಸೌಜನ್ಯ ಸತ್ತಳು, ಇನ್ನೇನಕ್ಕೆ ಎದ್ದು ಬರಕಿದಾಳ? ಇನ್ನು ಎದ್ದು ಬರಂಗಿಲ್ಲ ಅಕ್ಕಿ, ಮತ್ತೆ ಅಕ್ಕಿ ಸಂಬಂಧ ಹೋರಾಟ ನಾವೇನ್ ಮಾಡೋದದ? ಆತನ ಸುಮ್ಮನೆ ಕೈ ಕಟ್ಕೊಂಡು ಕೂತಿರ್ತಕ್ಕಂಥ ಹೆಣ್ಮಕ್ಳು ಬಹಳ ಅದಾರ್ರಿ ನಮ್ಮಲ್ಲಿ.
ಹಾಗಾದ್ರೆ ನೀವು ಏನ್ ಏನ್ ಮಾಡ್ಬೇಕಂದ್ರ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಅಂತಂದು ಬಚ್ಚವನ್ ಬಸವಣ್ಣನವರ ವಚನವನ್ನು ಪಾಲಿಸ್ತಾ ನಿನ್ನ ಶರೀರವೇ ಒಂದು ದೇಗುಲ ಅಂತ ತಿಳ್ಕೊಂಡ ಅದನ್ನ ಪೂಜೆ ಮಾಡು, ಅದನ್ನ ಸಂರಕ್ಷಣೆ ಮಾಡು. ಯಾಕೆ ಧರ್ಮಸ್ಥಳಕ್ಕೆ ಹೋಗ್ತೀರಂದ್ರ ಬೇಡ. ನಿಮ್ಮನ್ನ ಅಲ್ಲಿ ಕೇಳ್ತಾ ಇದ್ದಾರ, ನಿಮ್ಮ ಹೆಣ್ಣು ಮಕ್ಕಳಲ್ಲಿ ಅತ್ಯಾಚಾರಕ್ಕೆ ಒಳಗಾಗದಾರ. ನೀವು ಲಾಡ್ಜ್ ಮಾಡ್ಕೊಂಡ್ರೆ ನಿಮ್ಮ ಗಂಡನ ಕೈಟ್ ಹಾಕಿ ನಿಮ್ಮ ನಿಮ್ಮನ್ನ ಮೊದಲು ರೇಪ್ ಮಾಡಿ ಆಮೇಲೆ ಗಂಡು ಮನ್ ಕೊಡ್ತಾರೆ, ನಿಮ್ಮನ್ನು ಮನ್ ಕೊಡ್ತಾರೆ. ಯಾಕೆ ಹೊಂಟಿದ್ದೀರಿ ಅಲ್ಲಿ ಅಂದ್ರೆ ಯಾಕೆ ಹೋಗ್ತೀರಿ? ನಿಮ್ಗೆ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇಲ್ಲ, ಹೋರಾಟ ಮಾಡ್ತಕ್ಕಂಥ ಮನೋಭಾವನೆ ನಿಮ್ಮಲ್ಲಿಲ್ಲ. ಸತ್ತವ್ರು ಸತ್ತು ಹೋದ್ರು, ನಮ್ಗೆ ಯಾಕೆ ಬೇಕು? ಮತ್ತ ಆ ವೀರೇಂದ್ರ ಜೈನ್ ಹೇಳ್ತೀನಿ ಹಾಕೊಂಡಿದ್ದೀರಿ ಎಲ್ಲರೂ ಕೂಡ. ಬರ್ರಿ ಹೊರಗಡೆ ಹೆಣ್ಮಕ್ಳೆಲ್ಲ. ನಾಳೆ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಆದ್ರೆ ಅವಾಗ ಯಾರು ಬರ್ತಾರ್ರಿ? ಯಾರು ಬರಂಗಿಲ್ಲ. ಹ್ಮ್ ಯಾರ್ಯಾರು ಬರಂಗಿಲ್ಲ. ಅದು ಒಂದು ಏನೋ ಅದಲ್ಲ ಒಂದು ಗೀತೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಹುಡುಕಲಾರೆನು ನಮ್ಮೊಳಗೆ. ನಾವು ನಮ್ಮಲ್ಲಿರ್ತಕ್ಕಂಥ ಪ್ರೀತಿ ಸ್ನೇಹವನ್ನು ಹುಡುಕ್ತಾ ಇಲ್ಲ. ಸೌಜನ್ಯಗೆ ಆಗಿರ್ತಕ್ಕಂಥ ನ್ಯಾಯಕ್ಕೆ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಎಲ್ಲಿ ಹೋಗಿ ಕಾಶಿ ರಾಮೇಶ್ವರ ಆಶೀರ್ವಾದ ತಗೊಂಡ್ಬರ್ತೀರಿ? ಎಲ್ಲಿ ಹೋಗಿ ತಗೊಂಬರ್ತೀರಿ? ನಾಚಿಕೆ ಬರಬೇಕು, ನಮ್ಮ ಜನ್ಮಕ್ಕೆ ನಾಚಿಕೆ ಬರಬೇಕು. ಆ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ಉದಯ್ ಜೈನ್, ಅವ್ನ ನಿಶ್ಚಲ್ ಜೈನ್, ಆಮೇಲೆ ಕೆಲವೊಂದಿಷ್ಟು ಬಿಜೆಪಿ ನಾಯಕರು ಏನದಾರಲ್ಲ ದರಿದ್ರ ನನ್ನ ಮಕ್ಕಳು, ಇವ್ರನ್ನೆಲ್ಲರೂ ಹೊರಗಡೆ ಕರೆದು ಮೆಟ್ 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 ಮೆಟ್ಲೆ ಹೇಳ ಚೂಡಿ ಆಗ್ಬೇಕ್ರಿ. ಅಂದಾಗ ಈ ಸಮಾಜ ಸುಧಾರಣೆ ಆಗ್ತದ. ಅಂದಾಗ ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ತದ ರೀ. ಅಲ್ಲಿವರೆಗೂ ಆಗಂಗಿಲ್ಲ. ನೋಡ್ರಿ, ಮದುವೆ ಹೋಗಿರ್ತಕ್ಕಂಥ ಹೆಣ್ಣು ಮಗಳನ್ನ ನಿಮ್ಮೆಮ್ಮನ ಕೇಯ ಅಂತಕ್ಕಂಥ ಮಟ್ಟಿಗೆ ಇಷ್ಟೆಲ್ಲ ದೊಡ್ಡ ಪ್ರಕರಣ ಆದ್ರೂ ಕೂಡ ಈ ಮಟ್ಟಿಗೆ ಒಂದು ಕುಟುಂಬದ ಮೇಲೆ ದಾಳಿ ಮಾಡಿದಾರ ಅಂದ್ರ ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ಏನಾಗಿರ್ಬೇಕು? ಹಿಟ್ಲರೋ ಏನು ಮುಸ್ಲೋನಿನೋ? ಎರಡನೇ ಮಹಾಯುದ್ಧ ಆತೋ ಮೂರನೇ ಮಹಾಯುದ್ಧ ಆತೋ? ದರ್ಬಾರ್ ಭಾಳ ಮಾಡ್ಯಾರ್ರಿ, ತನಿಖೆ ಮಾಡ್ರಿ, ತನಿಖೆ ಆಗ್ಬೇಕು. ಈ ಮಕ್ಕಳು ಮಕ್ಕಳ ಗುಂಟ ಬಡ್ದು ಮ್ಯಾಗೇರಿಸ್ಬೇಕು. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯತೆ.